ಈ ದೇಶದ ಮೇಲೆ ದಾಳಿಗೆ ಅನೇಕರು ಬಂದ್ರು. ಬಂದವರು ಸುಮ್ಮನೆ ಬರ್ಲಿಲ್ಲ, ಕತ್ತಿ ಹಿಡ್ಕೊಂಡು ಬಂದ್ರು. ಆದ್ರೆ ಭಾರತ ಅವರಿಗೆ ತೋರಿಸಿದ್ದು ಜ್ಞಾನವನ್ನ. ಮೊಟ್ಟ ಮೊದಲ ಬಾರಿಗೆ ಈ ದೇಶದ ಮೇಲೆ ದಾಳಿಗೆ ಬಂದದ್ದು ಪರ್ಷಿಯನ್ರು ಅಂತ ಇತಿಹಾಸದ ಪುಟದಲ್ಲಿ ನಮಗೆ ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಪರ್ಷಿಯನ್ನ ಒಂದನೇ ಡೇರಿಯಸ್ ಭಾರತದ ಮೇಲೆ ಮೊದಲ ಬಾರಿಗೆ ದಾಳಿ ಮಾಡ್ತಾನೆ. ಆಕ್ರಮಣ ಅಷ್ಟೇ ಮಾಡ್ತಾನೆ ಅವನು, ಆದ್ರೆ ಈ ದೇಶವನ್ನ ವಶಪಡಿಸಿಕೊಂಡು ಆಳ್ವಿಕೆ ಮಾಡೋದಕ್ಕೆ ಹೋಗೋದಿಲ್ಲ, ಆಕ್ರಮಣ ಮಾಡಿ ಹೋಗ್ಬಿಡ್ತಾನೆ. ಅದಾದ್ಮೇಲೆ ಮೂರನೇ ಡೇರಿಯಸ್, ಅವನ ಮೂರನೇ ತಲೆ ಎರಡನೇ ತಲೆಮಾರಿ ಆದ್ಮೇಲೆ ಮೂರನೇ ಡೇರಿಯಸ್ ಈ ದೇಶದ ಮೇಲೆ ಆಕ್ರಮಣ ಮಾಡಿ ಇಲ್ಲಿ ಆಳ್ವಿಕೆಯನ್ನು ನಡೆಸ್ತಾನೆ. ಅದಾದ್ಮೇಲೆ ಗ್ರೀಕರಾಗತ್ತೆ, ಗ್ರೀಕರ ಕಾಲ ಆಗತ್ತೆ, ಗ್ರೀಕರು ಅಲೆಕ್ಸಾಂಡರ್ ಬರ್ತಾನೆ. ಈ ಮೂರನೇ ಡೇರಿಯಸ್ ವಶಪಡಿಸಿಕೊಂಡಿದ್ದ ಸಾಮ್ರಾಜ್ಯವನ್ನು ಆತ ವಶಪಡಿಸ್ಕೊಳ್ತಾನೆ. ಒಂದು ದೊಡ್ಡ ಮಟ್ಟದಲ್ಲಿ ಆಕಾಂಕ್ಷ ಮುಸಲ್ಮಾನರು ಭಾರತದ ಮೇಲೆ ಮೊಟ್ಟ ಮೊದಲ ದಾಳಿಕೋರು ಯಾರು ಅಂತ ಕೇಳಿದ್ರೆ ಅರಬ್ಬರು ಅಂತ ನಾವು ಹೇಳ್ತೀವಿ. ಶಕರು, ಹೂಣರು, ಅಫ್ಘನ್ರು, ಮೊಘಲರು, ಡಚ್ಚರು, ಹೀಗೆ ಸಾಲು ಸಾಲು ಆಕ್ರಮಣಗಳು ಭಾರತದ ಮೇಲೆ ಆಯ್ತು. ಯಾವ ಪರಿ ಆಕ್ರಮಣ ಆಯ್ತು ಅಂತಂದ್ರೆ, ಗ್ರೀಕ್ನ ಅಲೆಕ್ಸಾಂಡರ್ ಪರ್ಷಿಯಾದ ಮೇಲೆ ದಾಳಿ ಮಾಡ್ತಾನೆ. ನಾನು ಹೇಳಿದೆ ಒಂದನೇ ಡೇರಿಯಸ್ ಮತ್ತು ಮೂರನೇ ಡೇರಿಯಸ್ ಹೇಳಿದೆ ನಾನು. ಪರ್ಷಿಯನ್ರು ಆಗ ಗ್ರೀಕರ ಮೇಲೆ ದಾಳಿ ಮಾಡಿದ್ರು. ಎರಡನೇ ಫಿಲಿಪ್ಪನ ಮಗ ಅಲೆಕ್ಸಾಂಡರ್ ಆಗ ಒಂದಿಷ್ಟು ಸಣ್ಣ ಪುಟ್ಟ ಸಾಮ್ರಾಜ್ಯಗಳನ್ನೆಲ್ಲ ಜೋಡಿಸಿ ಒಂದು ಸಾಮ್ರಾಜ್ಯವನ್ನು ಅಲೆಕ್ಸಾಂಡರ್ ಕಣ್ಣಿಗೆ ಕಾಣೋದಿಲ್ಲ, ಸಾರಿ ಅಲೆಕ್ಸಾಂಡರ್ ಕಣ್ಣಿಗೆ ಕಾಣ್ತಾನೆ, ಆದ್ರೆ ಅವನನ್ನ ಎದುರಿಸಿದಂತ ರಾಜರು ನಮ್ಗೆ ಗೊತ್ತೇ ಇಲ್ಲ. ಪುರೂರವನ ಬಗ್ಗೆ ಎಲ್ಲ ಒಂದ್ ಕಡೆ ಒಂದ್ ಲೈನು ಎರಡ್ ಲೈನ್ ಬಂದು ಹೋಗುತ್ತೆ ಅಷ್ಟೇ. ಆದ್ರೆ ಒಂದು ನಾವು ಗಮನದಲ್ಲಿಡಬೇಕು, ಭಾರತಕ್ಕೆ ಬಂದಾಗ, ಭಾರತದ ಒಳಗಡೆ ಬಂದಾಗ ಅಲೆಕ್ಸಾಂಡರ್ನನ್ನ ಒಬ್ಬ ಹೆಣ್ಣು ಮಗಳು ತಡೆದು ನಿಲ್ಲಿಸಿದ್ರು ಅನ್ನೋದು ಎಷ್ಟು ಜನರಿಗೆ ಇವತ್ತು ಇತಿಹಾಸದಲ್ಲಿ ಗೊತ್ತಿದೆ. ಕೇವಲ ಒಬ್ಬ ಹೆಣ್ಣು ಮಗಳು ತಡೆದು ನಿಲ್ಲಿಸ್ತಾಳೆ. ಇಡೀ ಜಗತ್ತನ್ನ ನಾನು ಗೆಲ್ಲಬೇಕು ಅಂತ ಮಹತ್ವಾಕಾಂಕ್ಷೆಯಿಂದ ಹೊರಟಿದ್ದಂತ ಅಲೆಕ್ಸಾಂಡರ್ನ ದೊಡ್ಡ ಸಾಮ್ರಾಜ್ಯವೇ ತಲೆಯೂರಿ ನಿಂತಿರ್ಬೇಕಾದ್ರೆ ಒಬ್ಬ ಹೆಣ್ಣು ಮಗಳು, ಭಾರತದ ಹೆಣ್ಣು ಮಗಳು ತಲೆ ಅವನನ್ನ ತನ್ನ ಎದುರುಗಡೆ ಮಂಡಿ ಊರಿ ನಿಲ್ಲೋ ಹಾಗೆ ಮಾಡಿಬಿಡ್ತಾಳೆ. ಭಾರತಕ್ಕೆ ಬಂದ ಒಂದಿಷ್ಟು ಸಣ್ಣ ಪುಟ್ಟ ರಾಜ್ಯವನ್ನ ಗೆಲ್ಕೋ ಗೆಲ್ತ ಗೆಲ್ತ ಗೆದ್ದ ಮೇಲೆ ಅಶೋಕ ಸಾಮ್ರಾಜ್ಯ ಸಿಗುತ್ತೆ. ಅಶೋಕ ಅಂತ ನೆನೆಸ್ಬೇಡಿ, ಇದು ಅಶೋಕ ಸಾಮ್ರಾಜ್ಯ. ಅಶೋಕ ಮೌರ್ಯರ ಕಾಲದಲ್ಲಿ ಬರುತ್ತೆ. ಇದು ಅಶೋಕ ಅಶೋಕ ಸಾಮ್ರಾಜ್ಯ. ಅಶೋಕ ಸಾಮ್ರಾಜ್ಯದ ಒಂದು ಪುಟ್ಟ ಸಾಮ್ರಾಜ್ಯ ಆಗಿತ್ತು. ಈ ಸಾಮ್ರಾಜ್ಯವನ್ನ ನಾವು ಆಳ್ವಿಕೆ ಮಾಡಿದ ಒಂದು ಮೂವತ್ತು ಸಾವಿರ ಸೈನಿಕರನ್ನು ಹಿಡ್ಕೊಂಡು ಬಂದಿರ್ತಾನೆ ಭಾರತ. ಬರ್ಬೇಕಾದ್ರೆ ತನ್ನ ಗುರುಗಳು ಹೇಳಿದ್ರು, ಭಾರತ ಅನ್ನೋ ದೇವಸ್ಥಾನ, ಅದು ಹೋಗ್ಬೇಡ ನೀನು. ಆದ್ರೆ ಅವನಿಗೆಲ್ಲ ಒಂದ್ ಕಡೆ ನನ್ನ ಗುರುಗಳಿಗೆ ನನ್ನ ಶೌರ್ಯ ಪರಾಕ್ರಮದ ಮೇಲೆ ಒಂದು ಅನುಮಾನ ಇದೆ ಅಂತ ಅಂದುಕೊಂಡು ಬರ್ತಾನೆ ಭಾರತ. ಮತ್ತು ಭಾರತವನ್ನು ಗೆಲ್ಲಬೇಕು, ಜಗತ್ತನ್ನು ಗೆಲ್ಲಬೇಕು ಅನ್ನೋ ದೊಡ್ಡ ಮಹತ್ವಾಕಾಂಕ್ಷೆ ಕೂಡ ಅವನ ಜೊತೆ. ಭಾರತಕ್ಕೆ ಬಂದಾಗ ಒಂದು ಅಶೋಕ ಸಾಮ್ರಾಜ್ಯವನ್ನು ನೋಡ್ತಾನೆ. ನಮ್ದೊಂದು ಮೂವತ್ ಸಾವಿರ ಸೈನಿಕರಿದೆ, ಇಲ್ಲೊಂದು ಹತ್ತು ಸಾವಿರ ಸೈನಿಕರಿದ್ದಾರೆ ಅಷ್ಟೇ. ಇವರನ್ನ ನಾವು ಸೋಲ್ಸೋದು ಬಹಳ ಕಷ್ಟದ ಕೆಲಸ ಅಲ್ಲ, ಒಂದ್ ಎರಡು ಮೂರು ದಿನದಲ್ಲಿ ಯುದ್ಧ ಮುಗಿಬಹುದು ಅಂತ ಭಾವಿಸ್ಕೊಳ್ತಾನೆ. ಆದ್ರೆ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ, ಯುದ್ಧಕ್ಕೆ ಹೋದ ಮೂರ್ನಾಲ್ಕು ಗಂಟೆಯಲ್ಲಿ ಅಲೆಕ್ಸಾಂಡರ್ ಕಾಲು ಮುರ್ಕೊಂಡು ಬಂದು ಮಲಗ್ತಾನೆ. ಈಗ ಏನ್ ಮಾಡೋದು ಅಂತ ಗೊತ್ತಾಗಿಲ್ಲ. ಕೂಡ್ಲೆ ಏನ್ ಮಾಡ್ತಾನೆ, ಅಲೆಕ್ಸಾಂಡರ್ನ ಸೈನಿಕರು ನೇರವಾಗಿ ಅಶ್ವಕ ರಾಜನ ಮೇಲೆ ಟಾರ್ಗೆಟ್. ಅವರ ಯುದ್ಧ ನೈಪುಣ್ಯಗಳು ಅಲೆಕ್ಸಾಂಡರ್ ಬಹಳ ವಿಭಿನ್ನವಾಗಿತ್ತು. ಮೌರ್ಯ ಸಾಮ್ರಾಜ್ಯ ಅಲೆಕ್ಸಾಂಡರ್ ಏನ್ ಮಾಡ್ದ, ಯುದ್ಧ ನೀತಿಗಳೇನಾಯ್ತು, ಅಶ್ವಕ ಸಾಮ್ರಾಜ್ಯದ ಆ ರಾಜನನ್ನ ಗೆಲ್ಸು ಕೊಲ್ಲಬೇಕು ಅಂತ ಪ್ರಯತ್ನ ಮಾಡಿದ್ರು, ಕೊಂದ್ರು ಕೂಡ. ಇನ್ನೇನು ಯುದ್ಧ ಮುಗೀತು ಅಂತ ಎಲ್ರು ಕೂಡ ಭಾವಿಸ್ಕೊಂಡಿದ್ರು. ಇನ್ನೇನು ಯುದ್ಧ ಆಯ್ತು, ರಾಜಕ್ಕೆ ಸೋತ ಮೇಲೆ ಇನ್ನೇನಾಗಿದೆ ಏನಿದೆ ಅಂತ ಭಾವಿಸ್ಕೊಂಡಿದ್ರು. ಆದ್ರೆ ಆಶ್ಚರ್ಯ ಆಗ್ಬಹುದು ನಿಮ್ಗೆ, ಯಾವಾಗ ಅಶ್ವಕ ರಾಜ ಕೊಲ್ತಾನೋ, ಅಶ್ವಕ ರಾಜ ಸಾಯ್ತಾನೋ, ಅಲ್ಲೇ ಅವನನ್ನ ಕೊಲ್ಲಾಗತ್ತೆ. ಆಗ ಆತನ ಮಡದಿ ರಾಣಿ ಕೃಪಾ ಅಡಿಗೆ ಮನೆಯಲ್ಲಿ ಸೌಟಿಟ್ಕೊಂಡು ಅಡಿಗೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಇದ್ದಂತ ಅಲೆಕ್ಸಾಂಡರ್ಗೆ ಒಂದು ತಿಂಗಳಾದ್ರೂ ಕೂಡ ಇವರನ್ನು ವಶಪಡಿಸಿಕೊಳ್ಳುವುದಕ್ಕಾಗೋದಿಲ್ಲ. ಅಲೆಕ್ಸಾಂಡರ್ ನೇರವಾಗಿ ರಾಣಿ ಕೃಪಾಳ ಎದುರುಗಡೆ, ಅಮ್ಮ ನಾನು ಭಾರತವನ್ನ ಗೆಲ್ಲಬೇಕು ಅಂತ ಬಂದವನು, ನನಗ್ ಮುಂದೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಡು, ನಾವಿಲ್ಲೇ ಕದನ ವಿರಾಮ ಮಾಡ್ಕೊಳ್ಳೋಣ ಅಂತ ಸ್ವತಃ ಅಲೆಕ್ಸಾಂಡರೇ ಬರ್ತಾನೆ. ಆಗ ರಾಣಿ ಕೃಪಾ ಹೇಳ್ತಾಳಂತೆ, ನನ್ನನ್ನೇ ಗೆಲ್ಲಕ್ಕಾಗ್ದಿದ್ದವನ್ ನೀನು, ಇನ್ನು ಭಾರತವನ್ನ ಇನ್ನೇನ್ ಗೆಲ್ತೀಯ, ಹೋಗು ಅಂತ ಮುಂದಕ್ಕೆ ಬರ್ತಾನೆ. ಮುಂದಕ್ಕೆ ಬಂದಲು ಕೂಡ ಪುರೂರವನನ್ನು ನೀವು ಕೇಳಿದ್ರಿ, ನಮ್ಮ ಇತಿಹಾಸ ಪುಸ್ತಕ ಒಂದೆರಡು ಲೈನ್ ಕೊಡ್ತಾರೆ. ಪುರೂರವನ್ ಹೋಗ್ತಾನೆ. ಪುರೂರವನನ್ನು ಕೂಡ ಗೆಲ್ಲೋದಕ್ಕಾಗೋದಿಲ್ಲ. ನಮ್ಮ ಇತಿಹಾಸ ಪುಸ್ತಕದಲ್ಲಿ ಹೇಗಿದೆ ಅಂತಂದ್ರೆ, ಪುರೂರವನನ್ನ ಶೌರ್ಯ ಪುರೂರವನು ಸೋಲಿಸ್ತಾನೆ, ಆದ್ರೆ ಶೌರ್ಯ ಸಾಹಸವನ್ನ ಮೆಚ್ಚಿ ಬಿಟ್ಟು ಬಿಡ್ತಾನೆ ಅಂತ. ಆದ್ರೆ ಪುರೂರವನನ್ನು ಕೂಡ ಸೋಲಿಸೋದಕ್ಕಾಗೋದಿಲ್ಲ ಅಲೆಕ್ಸಾಂಡರ್ಗೆ. ಕೊನೆಗೆ ಮೋಸದಿಂದ ಪುರೂರವನ್ನ ಬಂಧಿಸ್ತಾನೆ. ಯುದ್ಧದಲ್ಲಿ ಹೇಗಾಗಿತ್ತು ಅಂತಂದ್ರೆ, ಯುದ್ಧದ ಸಂದರ್ಭದಲ್ಲಿ ಪುರೂರವ ಅಲೆಕ್ಸಾಂಡರ್ನ ಸೋಲಿಸಿದಾಗ ಸ್ವತಃ ಅಲೆಕ್ಸಾಂಡರ್ನ ಮಡದಿ ಒಂದ್ ಕಡೆ ಬರುತ್ತೆ. ಅಲೆಕ್ಸಾಂಡರ್ನ ಮಡದಿ ಕೂಡ ಇವನಿಗೆ ಪುರೂರವನಿಗೆ ಕಾಲಿಗೆ ಬೀಳುತ್ತಾಳೆ, ನನ್ನ ನಿನ್ನ ತಂಗಿ ಅಂತ ಅನ್ಕೋ, ನನ್ನ ಗಂಡನ ನೀನ್ ಕೊಲ್ಲಬೇಡ ಅಂತ ಹೇಳಿ ರಾಖಿ ಕಟ್ತಾಳೆ. ರಕ್ಷಾಬಂಧನದ ಒಂದು ಪ್ರತೀಕವೂ ಕೂಡ ಇದೆ, ರಾಖಿ ಕಟ್ತಾರೆ. ಧನಾನಂದನ ಕತೆ ಬರುತ್ತೆ. ಅತ್ಯಂತ ಕ್ರೂರವಾದಂತಹ ರಾಜ ಆಗಿತ್ತು. ಧನಾನಂದನನ್ನ ಮನಸ್ಸಬೇಕು ಅಂತೇಳಿ ಹೇಳಿ ಆಚಾರ್ಯ ಚಾಣಕ್ಯರು ಚಂದ್ರಗುಪ್ತ ಮೌರ್ಯನ ಮೌರ್ಯನನ್ನು ತಯಾರು ಮಾಡುವಂಥದ್ದು. ವಿಶಾಲವಾದ ಸಾಮ್ರಾಜ್ಯ ಆಗಿತ್ತು ಮಗಧ ಸಾಮ್ರಾಜ್ಯ ಅನ್ನುವಂಥದ್ದು, ಅತ್ಯಂತ ವಿಶಾಲವಾದ ಸಾಮ್ರಾಜ್ಯ. ಅಷ್ಟು ಸುಲಭ ಇರಲಿಲ್ಲ ಮಗಧ ಸಾಮ್ರಾಜ್ಯವನ್ನ ಗೆಲ್ಲೋದು ಅಂತಂದ್ರೆ. ಆಗ ಯಾರೋ ಹೇಳ್ತಾರೆ ಅಲೆಕ್ಸಾಂಡರ್ಗೆ, ಸಣ್ಣ ಪುಟ್ಟ ಸಾಮ್ರಾಜ್ಯವನ್ನ ಗೆಲ್ಲೋದಕ್ಕೆ ಭಾರತದಲ್ಲಿ ನೀನು ತಿಣುಕಾಡಿದ್ದ, ನೀನು ತುಂಬಾ ಕಷ್ಟಪಟ್ಟಿದ್ದೀಯ, ತಿಣುಕಾಡಿದ್ದೀಯ, ಇನ್ನು ಒಂದ್ ದೊಡ್ಡದಾದಂತಹ ಮಗಧ ಸಾಮ್ರಾಜ್ಯವನ್ನ ಗೆಲ್ಲಬೇಕು ಅಂತಂದ್ರೆ ಅದು ಸುಲಭದ ಕೆಲಸ ಅಲ್ಲ ಅಂತ ಹೇಳ್ತಾರೆ. ಆಗ ಅಲೆಕ್ಸಾಂಡರ್ಗೆ ಅರಿವಾಗುತ್ತೆ, ನಿಜ, ನಾನು ಜಗತ್ತಿನ ಬೇರೆ ಬೇರೆ ದೇಶದ ಮೇಲೆಲ್ಲವೂ ಕೂಡ ದಾಳಿ ಮಾಡಿ ನಾನು ಭಾರತಕ್ಕೆ ಬಂದಿದ್ದೆ, ಇಲ್ಲಿ ಎಲ್ಲವಕ್ಕೂ ಅಂತ ದೊಡ್ಡದಾದಂತ ಒಂದು ಮಗಧ ಸಾಮ್ರಾಜ್ಯ ಇದೆ, ಏನು ಮಾಡೋದು?
ಆದ್ರೆ ಮತ್ತೆ ಅವನು ಬಲಿಷ್ಠವಾದ ಸಾಮ್ರಾಜ್ಯವನ್ನ ನಾನು ತಗೊಂಡು ಮತ್ತೆ ಭಾರತಕ್ಕೆ ಬರಬೇಕು ಅಂತ ಬಹಳ ಆಸೆ ಇತ್ತು. ಆಗ ಇಲ್ಲಿ ಸಾಮ್ರಾಜ್ಯವನ್ನ ಮುಂದೆ ನಾನು ಹೋದ್ರೆ ಎದುರಿಸೋದು ಕಷ್ಟ ಆಗುತ್ತೆ ಅಂತ ಹೆದರ್ಕೊಂಡು ವಾಪಸ್ ಹೋಗ್ತಾನೆ. ಆಗ ಆಗಿನ ಪತ್ರಕರ್ತರು ಅಂತೂ ಒಂದಿಷ್ಟಿದ್ರು, ಹೀಗೆ ಇತಿಹಾಸವನ್ನು ಬರೆಯೋರು, ಲೇಖಕರು ಅಂತ ಪುಸ್ತಕವನ್ನ. ಆಗ ಯಾರೋ ಬಂದ್ರೆ ಕೇಳ್ತಾರಂತೆ ಅಲೆಕ್ಸಾಂಡರ್ನ, ಏನ್ರಿ ಅಲೆಕ್ಸಾಂಡರ್ ವಾಪಸ್ ಹೋಗ್ತಾ ಇದ್ರಲ್ಲ, ಭಾರತವನ್ನು ಎದುರಿಸ್ಲಿಕ್ಕೆ ಆಗದೆ ಅಂತ ಕೇಳಿದಾಗ ಅಲೆಕ್ಸಾಂಡರ್ ಒಂದು ಕಾರಣ ಕೊಡ್ತಾನೆ. ನನ್ನ ದೇಶದ ಸೈನಿಕರು ಹೆಂಡತಿ ಮಕ್ಕಳನ್ನ ಬಿಟ್ಟು ತುಂಬಾ ವರ್ಷಗಳಾಯ್ತು ಭಾರತಕ್ಕೆ ಬಂದು ಬಳಲಿದ್ದಾರೆ, ಬಳಲಿ ಬೆಂಡಾಗಿ ಹೋಗಿದ್ದಾರೆ, ಆ ಕಾರಣಕ್ಕೋಸ್ಕರ ನಾವು ವಾಪಸ್ ಹೋಗ್ತಾ ಇದೀವಿ ಅಂತ. ಇವತ್ತು ನಮ್ಮ ಇತಿಹಾಸದ ಅಲೆಕ್ಸಾಂಡರ್ ಪ್ರಾಣ ಭಯದಿಂದ ತನ್ನ ದೇಶಕ್ಕೆ ವಾಪಸ್ ಹೋಗ್ತಾನೆ ಅನ್ನೋದು ಎಷ್ಟು ಜನರಿಗೆ ಗೊತ್ತಿದೆಯೋ ಗೊತ್ತಿಲ್ಲ. ಮಗಧ ಸಾಮ್ರಾಜ್ಯವನ್ನ ಎದುರಿಸೋದಕ್ಕಾಗದೆ ವಾಪಸ್ ಹೋಗ್ತಾನೆ ಅನ್ನೋದು ಅನ್ನುವ ಆ ಸಂಗತಿಯನ್ನ ಇವತ್ತು ಇತಿಹಾಸದಲ್ಲಿ ಮುಚ್ಚಿಟ್ಬಿಟ್ಟಿದ್ದಾರೆ. ಅಲೆಕ್ಸಾಂಡರ್ ವಾಪಸ್ ಹೋಗಬೇಕಾದ್ರೆ ಈ ಘಟನೆಯನ್ನ ನಾನು ಇತ್ತೀಚೆಗೆ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು, ಓಡಾಡಿತ್ತು ಅಲ್ಲಿ ಇಲ್ಲಿ ಅಂತ. ವಾಪಸ್ ಹೋಗಬೇಕಾದ್ರೆ ಹಿಂದೆ ತನ್ನ ಗುರುಗಳು ಬರ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ಭಾರತಕ್ಕೆ ವಾಪಸ್ ಬರ್ಬೇಕಾದ್ರೆ ಭಾರತದ ಒಬ್ಬ ಋಷಿಯನ್ನು ಕರ್ಕೊಂಡು ಬಾ ಅಂತ ಹೇಳಿ. ವಾಪಸ್ ಹೋಗಬೇಕಾದ್ರೆ ಭಾರತದ ಒಬ್ಬ ಋಷಿಯನ್ನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಒಂದು ನದಿ ಪಕ್ಕ ಹೋಗ್ತಾರೆ. ಅಲ್ಲಿ ಭಾರತದ ಒಬ್ಬ ಋಷಿ ಒಂಟಿ ಕಾಲಲ್ಲಿ ತಪಸ್ ಮಾಡ್ತಾ ನಿಂತಿದ್ರು. ಹೇಗಾದ್ರೂ ಮಾಡಿ ಋಷಿ ಅಂತ ದೇಶ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಆ ಋಷಿ ಹತ್ರ ಹೋಗಿ ಹೇಳ್ತಾನೆ ಅಲೆಕ್ಸಾಂಡರ್, ಗುರುಗಳೇ ನೀವು ನನ್ನ ದೇಶಕ್ಕೆ ಬರ್ತೀರಾ ಅಂತ ಕೇಳ್ದ. ಆಗ ಗುರುಗಳು ಹೇಳ್ತಾರಂತೆ, ನಾನು ಬರಲ್ಲ, ನೀನ್ ಹೋಗು ಅಂತ. ಆಗ ಕೋಪ ಬರುತ್ತೆ ಅಲೆಕ್ಸಾಂಡರ್ಗೆ, ಏನು ನೀವು ಬರಲ್ವಾ, ಇಡೀ ಜಗತ್ತಿನ ಅತ್ಯಂತ ದೊಡ್ಡ ಸಾಮ್ರಾಜ್ಯ ಅಲ್ವಾ ಅಂತ ಕೇಳ್ತಾರೆ. ಕೂಡ್ಲೆ ಋಷಿಗಳು ಹೇಳ್ತಾರಂತೆ, ನೀನ್ ಇಡೀ ಸಾಮ್ರಾಜ್ಯ ನನಗೆ ತೃಣ ಸಮಾನ ಅಂತ, ಸಣ್ಣ ಹುಲ್ಲಿಕಡ್ಡಿಗೆ ಸಮಾನ ಅಂತ. ಆಗ ಅಲೆಕ್ಸಾಂಡರ್ ಕೋಪ ಬರುತ್ತೆ, ಏನೋ ನನ್ನ ಇಡೀ ಸಾಮ್ರಾಜ್ಯ ನಿಮ್ಗೆ ತೃಣ ಸಮಾನ ಹೆಂಗದು ಅಂತ ಮರುಪ್ರಶ್ನೆ ಹಾಕ್ತಾರೆ. ಆಗ ಋಷಿವರ್ಯ ಹೇಳ್ತಾರೆ, ನೋಡು ಅಲೆಕ್ಸಾಂಡರ್, ನೀನು ಒಂದು ವಾರಗಳ ಕಾಲ ಮರಳುಗಾಡಿನಲ್ಲಿ ಅಲ್ದಾಡಿದ್ಯ ಅಂತ ಇಟ್ಕೋ, ಒಬ್ಬ ಹುಡುಗ ಬಂದು ಒಂದ್ ಲೋಟ ನೀರ್ ಕೊಡ್ತೀನಿ ಅಂದ್ರೆ ಅವ್ನಿಗೇನ್ ಕೊಡ್ತೀಯಾ ಅಂತ ಕೇಳಿದೆ. ಆಗ ಅಲೆಕ್ಸಾಂಡರ್ ಹೇಳ್ತಾನೆ, ನನ್ನ ಪ್ರಾಣ ಉಳಿಯುತ್ತೆ ಅನ್ನೋದಾಗಿದ್ರೆ ನನ್ನ ಅರ್ಧ ಸಾಮ್ರಾಜ್ಯವನ್ನೇ ಅವನಿಗೆ ಕೊಟ್ಟು ಬಿಡ್ತೀನಿ ಅಂತ. ಆಗ ಋಷಿಗಳು ಮರು ಪ್ರಶ್ನೆಯನ್ನು ಹಾಕ್ತಾರೆ, ಆ ಹುಡುಗ ಅದಕ್ಕೂ ಒಪ್ಪು ಒಪ್ಪಲ್ಲ, ನನಗೆ ಅರ್ಧ ಸಾಮ್ರಾಜ್ಯ ಸಾಲಲ್ಲ ಅಂತ ಹೇಳ್ತಾನೆ, ಆಗೇನ್ ಮಾಡ್ತೀಯ ಅಂತ ಮರು ಪ್ರಶ್ನೆ ಹಾಕ್ತಾರೆ ಋಷಿಗಳು. ಆಗ ಅಲೆಕ್ಸಾಂಡರ್ ಹೇಳ್ತಾನೆ, ನನ್ನ ಪ್ರಾಣ ಉಳಿದ್ರೆ ಮತ್ತೊಂದು ಸಾಮ್ರಾಜ್ಯವನ್ನ ಕಟ್ತೀನಿ, ನನ್ನ ಇಡೀ ಸಾಮ್ರಾಜ್ಯವನ್ನ ಆ ಹುಡುಗನಿಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಒಂಟಿ ಕಾಲಲ್ಲಿ ನದಿ ಪಕ್ಕದಲ್ಲಿ ತಪಸ್ ಮಾಡ್ತಾ ಇದ್ದಂತ ಋಷಿ ಕಾಲು ಬಿಟ್ಟು ಕುಣಿತಾರೆ. ಕಾಲು ಬಿಟ್ಟು ಕುಣಿದು ಹೇಳ್ತಾರೆ, ನೋಡ್ತಿ ಅಲೆಕ್ಸಾಂಡರ್, ನಿನ್ನ ಇಡೀ ಸಾಮ್ರಾಜ್ಯದ ಬೆಲೆ ಒಂದು ಲೋಟ ನೀರಿಗೆ ಸಮಾನ ಅಂತಂದ್ಮೇಲೆ ನನ್ನ ಪಕ್ಕದಲ್ಲಿ ನದಿನೇ ಹರಿತಾ ಇದೆ, ನಾನ್ ಯಾಕೆ ನಿನ್ ಸಾಮ್ರಾಜ್ಯಕ್ಕೋಸ್ಕರ ಬರ್ಲಿ ಅಂತ. ಆಗ ಅಲೆಕ್ಸಾಂಡರ್ ವಾಹ್ ಎಂತ ಕಣ್ತೆರೆಸ್ಬಿಟ್ರು ಅನ್ಕೊಂಡು ಭಾರತದ ಋಷಿಯ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾನೆ. ಇದು ಭಾರತ ಜಗತ್ತಿಗೆ ಕೊಟ್ಟಂತ ಸಂಸ್ಕಾರ. ಕತ್ತಿ ಹಿಡಿದು ಬಂದವನಿಗೆ ಕಣ್ಣು ತೆರೆಸಿ ಬಿಡ್ತು. ನನ್ನ ದೇಶ ಜಗದ್ಗುರು ಅಂತ ಹೇಳೋದಕ್ಕೆ ಇನ್ನೇನು ಬೇಕು? ಆಗ್ಲೇ ಹೇಳ್ದೆ.